ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Advance happy Deepavali. So Deepavali ಹಬ್ಬದ ಶುಭಾಶಯಗಳು. ಸೊ kajjaya ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಈ ಥರ ಎಳ್ಳು ಹಾಕಿ ಸಪ್ರೇಟಾಗಿ ಮಾಡ್ಕೋಬೋದು. ಎಳ್ಳು ಇಷ್ಟ ಅಂತ ಇಲ್ಲ ಅಂತ ಹೇಳಿದರೆ ಕೂಡ ಮಾಮೂಲಿ ನಾವು ಗಸಗಸೆ ಏಲಕ್ಕಿ ಮಾತ್ರ ಹಾಕ್ಕೊಂಡು kajjaya ಮಾಡ್ಕೊಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಒಂದು ಟೈಮು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಆ್ಯಸ್ ಯೂಶ್ವಲ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ನಮಗೆ ಪ್ಲೈನ್ ಬೇಕಾ ಅಥವಾ ವಡೆ ಥರ ಬೇಕಾ, ಯಾವ ತರಹ ಬೇಕು ಆ ಥರ ನಾವು kajjayನ ಮಾಡಿ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಈ ಥರ ಎಳ್ಳು ಹಾಕಿದ್ರೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳಿಗೆ ಪ್ಲೈನ್ ಅಂದರೆ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ಒಳ್ಳೆ ಪೂರಿ ಥರ ನೋಡಿ ಉಬ್ತಾ ಇದೆ. ಸೊ ಈ ಥರ kajjaya ಮಾಡೋದು ಹೇಗೆ ನೋಡ್ಕೊಂಬರೋಣ ಬನ್ನಿ. ನಾನು ಒಂದೊಂದಾಗಿ ಅಳತೆ ಪ್ರಕಾರ ಯಾವ ರೀತಿ ಅಕ್ಕಿ ನೆನೆಸೋದು, ಎಷ್ಟು ಅವರ್ ನೆನೆಸ್ಬೇಕು ಅಂತ ಕ್ಲಿಯರಾಗಿ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡಿಕೊಂಡು ಹಬ್ಬ ಅಷ್ಟೊತ್ತಿಗೆ, ಇನ್ನು ಸೋಮವಾರ ಮಂಗಳವಾರ ಹಬ್ಬ ಅಲ್ವಾ, ಸೊ ಹಬ್ಬದ ದಿವಸ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನಾನು ಇಲ್ಲಿ ಆ್ಯಕ್ಚುಲಿ ರೈಸು ದೋಸೆ ರೈಸ್ ತಗೊಂಡಿದ್ದೀನಿ. ದೋಸೆ ರೈಸು, ಅದಾದಮೇಲೆ ಸ್ವಲ್ಪ ಬುಲೆಟ್ ರೈಸು, ಅದಾದಮೇಲೆ ರೆಡ್ ರೈಸು ನೋಡಿ ಕೆಂಪು ಅಕ್ಕಿ ಇದು ಕೂಡ ತಗೊಂಡು ಒಂದು ಹತ್ತು ನಿಮಿಷ ನೆನೆ ಹಾಕಿಬಿಟ್ಟು ಒಣಗಾಕಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಚೆನ್ನಾಗಿ ನೆನೆಸ್ಬಿಟ್ಟು ಒಂದು ನಾಲ್ಕೈದು ಟೈಮ್ ನೆನೆಸ್ಬಿಟ್ಟು ಒಣಗಿದ ಮೇಲೆ ನೋಡಿ ಒಂದು ಎಂಟು ಅವರ್ ನೆನಿಬೇಕು. ಅದಾದಮೇಲೆ ನಾವು ನೀರು ಸೋಸ್ಕೊಂಡ್ಬಿಟ್ಟು ಒಂದು ಈ ಥರ ಬೆಡ್ಶೀಟ್ ಮೇಲೆ ಅಥವಾ ಒಂದು ತೆಳು ವೇರ್ ಮೇಲೆ ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಫ್ಯಾನ್ ಹಾಕ್ಬಿಟ್ಟು ಈ ಥರ ಆರಾಗಬೇಕು. ಲೈಟಾಗಿ ಮಾಯಿಶ್ಚರ್ ಇರಬೇಕು, ಒಂದು ಸ್ವಲ್ಪ ತೇವ ಇರಬೇಕು. ನಾ ಇಲ್ಲಿ ಆರರಿಂದ ಎಂಟು ಅವರು ರೈಸ್ನ ಚೆನ್ನಾಗಿ ವಾಶ್ ಮಾಡಿ ನೆನೆಸಿದ್ದೀನಿ ಫ್ರೆಂಡ್ಸ್ ಇದರಲ್ಲಿ. ನೋಡಿ ಇವಾಗ ನಾನೀಗ ಮಿಲ್ಗೆ ಹಾಕ್ಕೊಂಬರ್ತೀನಿ, ಮನೆ ಪಕ್ಕನೇ ಇದೆ. ಮಿಲ್ ಇಲ್ಲ ಅಂತ ಹೇಳಿದರೆ ಮನೇಲಿ ಮಿಕ್ಸಿ ಕೂಡ ಹಾಕ್ಕೊಬೋದು. ಬಟ್ ಮನೆಯಲ್ಲಿ ಮಾಡುವ kajjaya ಅಂತೂ ಟೇಸ್ಟ್ ಅದ್ಭುತ ಅಂತಲೇ ಹೇಳಬೇಕು. ಈಗ ನೋಡಿ ನಾನು ಆಲ್ಮೋಸ್ಟು ಹಾಕ್ಕೊಂಡು ಬಂದು ಬಂದಿದ್ದೀನಿ ನೋಡಿ. ಇವಾಗ ಹಿಟ್ಟು ಸ್ವಲ್ಪ ತರಿ ತರಿಯಾಗಿರಬೇಕು. ನಾನು ಇದರಲ್ಲೇ ಸ್ವಲ್ಪ ಎಳ್ಳು ಕೂಡ ಹಾಕ್ಬಿಟ್ಟಿದ್ದೀನಿ. ಏಲಕ್ಕಿ ಮೊದಲೇ ಹಾಕಿದ್ದೆ ಇದರಲ್ಲಿ ನಾನು. ನೀವು ಗಸಗಸೆ ಕೂಡ ಹಾಕ್ಕೊಬೋದು. ನಾನು ಇಲ್ಲಿ ಗಸಗಸೆ ಹಾಕಿರೋದು ಸ್ವಲ್ಪ ಸ್ಕಿಪ್ ಆಗಿಬಿಟ್ಟಿದೆ.
ನೋಡಿ, ಈ ಥರ ರೈಸು ಈ ಥರ ಸ್ವಲ್ಪ ನೀರನ್ನ ನಾವು ಹಾಗೆ ಇಟ್ಕೊಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ ನಾವು ಕೊನೆಯಲ್ಲಿ ಪಾಕ ತೆಗಿಬೇಕಾದ್ರೆ ಒಂಚೂರು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ನಾವು ಒಣಗಿ ಹಾಕಿದ್ರೆ ಬೇಗ ಒಣಗುತ್ತೆ. ನೋಡಿ, ಇವಾಗ ನಾನು ಇಲ್ಲಿ ಒಂದು ಬೌಲಷ್ಟು ಪಕ್ಕದಲ್ಲಿ ಒಂದು ಬಾಕ್ಸ್ ಇದೆ ಅಲ್ವಾ, ಅದರಲ್ಲಿ ಒಂದು ಬಾಕ್ಸ್ ಅಷ್ಟು ನಾನು ರೈಸ್ ತಗೊಂಡಿದ್ದೀನಿ. ಒಂದಕ್ಕೆ ಒಂದು ಮುಕ್ಕಾಲು ಭಾಗ ಇದೆ ನೋಡಿ, ಸ್ವಲ್ಪ ಕಡಿಮೆ ಅಷ್ಟು ಬೆಲ್ಲ ತಗೊಂಡಿದ್ದೀನಿ ಪಾಕಕ್ಕೆ ಅಂತ. ಒಂದು ಕೆ ಜಿ ರೈಸ್ಗೆ ಒಂದು ಮುಕ್ಕಾಲು ಅಥವಾ ಎಂಟುನೂರೈವತ್ತು ಗ್ರಾಮ್ ಬೆಲ್ಲನ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನಾ ಇಲ್ಲಿ ಆರ್ಗಾನಿಕ್ ಬೆಲ್ಲ ತಗೊಂಡಿದ್ದೀನಿ. ನಂತರ ಉಂಡೆ ಬೆಲ್ಲ ಎರಡೂ ಕುಟ್ಕೊಂಡು ಈ ಥರ ಸಣ್ಣಗೆ ನಾವು ನೀಟಾಗಿ ಕುಟ್ಕೊಬೇಕಾಗತ್ತೆ. ನೋಡಿ, ನಾವು ನೆನೆಸಿದ್ವಲ್ಲ ಅಕ್ಕಿ, ಆ ನೀರು ಒಂಚೂರು ಹಾಕ್ಕೊಬೇಕು ಪಾಕ ತೆಗಿಯೋಕ್ಕೆ. ನಮಗೆ ಪಾಕ ಕರೆಕ್ಟಾಗಿ ಬಂದುಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ ಕೇಸ್ ಪಾಕ ಚೆನ್ನಾಗಿ ಬನ್ ಬರದೇ ಇದ್ದರೆ ಕೂಡ ಯಾವ ರೀತಿ ಮಾಡೋದು ಅಂತ ಕೂಡ ನಾನು ಕೊನೆಯಲ್ಲಿ ಹೇಳ್ತೀನಿ ನೋಡಿ. ಇಲ್ಲಿ ನಾವೊಂದು ಪಾತ್ರೆಯಲ್ಲಿ ಸ್ವಲ್ಪ ಪಾ ನೀರು ಹಾಕಿ ಇಟ್ಕೊಬೇಕು ಪಾಕ ನೋಡೋಕ್ಕೋಸ್ಕರ. ಯಾವ ರೀತಿ ಪಾಕ ಬರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಾವು ಈ kajjaya ಮಾಡಬೇಕಾದ್ರೆ ಪಕ್ಕದಲ್ಲೇ ಆ ಕಡೆ ಈ ಕಡೆ ಹೋಗಬಾರ್ದು. ನೋಡಿ, ಫಸ್ಟ್ ನಾನು ಹಾಕಿದ್ದೀನಿ, ಸ್ವಲ್ಪ ಹರಳ್ಕೊಂಡು ಹೋಗ್ತಾ ಇದೆ, ಇನ್ನೂ ಉಂಡೆ ಥರ ಬಂದಿಲ್ಲ. ನಾವು ಇದೇ ಥರ ಈ ಥರ ಮಿಕ್ಸ್ ಮಾಡ್ತಾ ಬರಬೇಕು. ಫಸ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಈ ಥರ ಆವಾಗ ಆವಾಗ ಚೆಕ್ ಮಾಡ್ಕೋಬೇಕು. ನೋಡಿ, ನಾನು ಎರಡನೇ ಟೈಮ್ ಹಾಕಿದ್ದೀನಿ, ಒಂದು ಸ್ವಲ್ಪ ಹತ್ತಿರ ಬರ್ತಾಯಿದೆ, ಆವಾಗಲೇ ತುಂಬ ಬಿಟ್ಕೊಂಡಿತ್ತು. ನಾನು ಇಲ್ಲಿ ಫಸ್ಟು ಬೆಲ್ಲನ ಸೋಸ್ಕೊಂಡ್ಬಿಡ್ತೀನಿ, ಫಿಲ್ಟ್ರ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಏನಾದರೂ ಬೆಲ್ಲದಲ್ಲಿ ಸ್ವಲ್ಪ ಕಸ ಗಿಸ ಇದ್ದರೆ ಬಾಯಿ ಸಿಗಬಾರ್ದು ಅಂತ ಸೋಸ್ಕೊಂಡು ಮತ್ತೆ ಅದೇ ಪಾತ್ರೆಗೆ ಹಾಕ್ಕೊಂಡು ನಾನು ಇನ್ನು ಸ್ವಲ್ಪ ಹೊತ್ತು ನೋಡಿ ಇವಾಗ ಆಲ್ಮೋಸ್ಟ್ ಹತ್ತಿರ ಈಗ ನೋಡಿ ಸ್ವಲ್ಪ ಹತ್ತಿರ ಬರ್ತಾಯಿದೆ, ಸ್ವಲ್ಪ ಗಟ್ಟಿ ಬರುತ್ತೆ, ಅಂದರೆ ಹರಳೋದಿಲ್ಲ. ಉಂಡೆ ಬಂದಾಗ ನಾವು ಇಲ್ಲಿ ಅಕ್ಕಿ ಹಿಟ್ಟನ್ನ ಹಾಕಬೇಕಾಗತ್ತೆ. ನೋಡಿ, ಆಲ್ಮೋಸ್ಟ್ ಬಂದಿದೆ. ಇನ್ನು ಸ್ವಲ್ಪ ಹೊತ್ತು ನಿಮಗೆ ತೋರಿಸ್ತೀನಿ. ನೋಡಿ, ಆಲ್ಮೋಸ್ಟ್ ಬಂದಿದೆ ಇವಾಗ. ನೋಡಿ, ಗಟ್ಟಿ ಆಗ್ತಿದೆ. ಕೈಯಲ್ಲಿ ಮುಟ್ಟಿದಾಗ ನೋಡಿ ಸ್ವಲ್ಪ ಹತ್ತಿರ ಬಂದು ಉಂಡೆ ಥರ ಲೈಟಾಗಿ ಬರುತ್ತೆ. ಸೊ ಆವಾಗ ನಾವು ಹಿಟ್ಟನ್ನು ನೋಡಿ ಇವಾಗ ಈ ಮೂರಲ್ಲಿ ನಿಮ್ಗೆ ಗೊತ್ತಾಗ್ತಾ ಇದೆ, ಲಾಸ್ಟಲ್ಲಿ ಹಾಕಿದ್ದು ಸ್ವಲ್ಪ ತಿಕ್ನೆಸ್ ಇದೆ ನೋಡಿ. ಈ ಥರ ಒಂದು ಕಡೆ ಹತ್ತಿರ ಕೈಗೆ ತಗೊಂಡ್ರೆ ನೋಡಿ ಸ್ವಲ್ಪ ಉಂಡೆ ಥರ ಬರುತ್ತೆ. ಸೊ ನೋಡಿ, ಆಲ್ಮೋಸ್ಟ್ ಹತ್ತಿರ ಬಂದಿದೆ. ಇವಾಗ ನಾವು ನೋಡಿ ಈ ಸ್ಟೇಜಲ್ಲಿ ಇವಾಗ ನಾವು ಅಕ್ಕಿ ಹಿಟ್ಟನ್ನ ಹಾಕ್ಕೊಬೋದು. ಇವಾಗ ನಾವು ಅಕ್ಕಿ ಹಿಟ್ಟನ್ನ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕಿ ಒಬ್ಬರು ಹೆಲ್ಪ್ ಹೆಲ್ಪಿಗೆ ಬೇಕಾಗುತ್ತೆ. ಇಲ್ಲಿ ಕೋಲ ತೊಗೊಬೋದು ಮುದ್ದೆ ಮಾಡೋದು, ಅಥವಾ ಈ ಥರ ಒಂದು ಸೌಟಲ್ಲಿ ಬೇಗ ಬೇಗ ಹಾಕ್ಕೊಂಡು ನಾನು ಇಲ್ಲಿ ಏಲಕ್ಕಿ ಅಕ್ಕಿ ಹಿಟ್ಟಲ್ಲಿ ಹಾಕಿದ್ದೀನಿ ನೋಡಿ, ಈ ಥರ ಬರುತ್ತೆ. ಇನ್ ಕೇಸ್ ನಿಮಗೆ ತುಂಬ ಗಟ್ಟಿ ಅನಿಸಿದ್ರೆ ಸ್ವಲ್ಪ ಬಾಳೆಹಣ್ಣ ಕಿವುಚ್ಕೊಂಡು ಹಾಕ್ಕೊಬೋದು. ನೋಡಿ ನೋಡಿ ಫಸ್ಟ್ kajjaya ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಒಂದು ಕೂಡ ಒಡ್ಕೊಂಡಿಲ್ಲ, ನೀಟಾಗಿ ಮಾಡ್ಕೊಬೋದು. ನೋಡಿ ಸಖತ್ತಾಗಿ ಬಂತು. ನಾನು ಪಾಕ ತೆಗೆದ ಸ್ವಲ್ಪ ಹೊತ್ತು ಒಂದು ಐದಾರು ಮಾಡಿದ್ದೀನಿ. ಆಮೇಲೆ ಒಂದು ದಿವಸ ಬಿಟ್ಟು ನೆಕ್ಸ್ಟ್ ಡೇ ಮಾಡಿದೆ, ಇನ್ನೂ ಚೆನ್ನಾಗಿ ಬಂತು. ನೋಡಿ ಸ್ವಲ್ಪ ಕೂಡ ನಿಮ್ಗೆ ಬಿಟ್ಕೊಂಡಿಲ್ಲ. ಕಲರ್ ನೋಡಿ ಸಖತ್ತಾಗಿದೆ, ಗೋಲ್ಡನ್ ಬ್ರೌನ್. ಈ ಟೈಮ್ ಬಂದ ಮೇಲೆ ನಾವು ತೆಗೆದುಬಿಟ್ಟು ಒಂದು ಪಾತ್ರೆಗೆ ಹಾಕಿದ್ರೆ ನೀರೆಲ್ಲ ಸೋರ್ಕೊಳ್ಳೋದು, ಸಾರಿ ಎಣ್ಣೆ ಎಲ್ಲ ಸ್ವಲ್ಪ ಡ್ರೈ ಆಗುತ್ತೆ ನೋಡಿ. ಇವಾಗ ಈ ಥರ ಬರುತ್ತೆ. ನಿಮ್ಗೆ ಇನ್ನೂ ಬೇಕಂತಂದರೆ ತೆಳುವಾಗಿ ಬೇಕಾದ್ರೆ ಕೂಡ ಹಾಕ್ಕೊಬೋದು. ನೋಡಿ ಇದು ನೆಕ್ಸ್ಟ್ ಡೇ ನಾನು ಮಾರ್ನಿಂಗ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು. ಚೆನ್ನಾಗಿ ಪಾಕ ಎಲ್ಲ ಇನ್ನೂ ಸೆಟ್ಟಾಗಿತ್ತು. ನಿಮಗೆ ತುಂಬ ಸಿಹಿ ಬೇಕು ಅಂತ ಹೇಳಿದ್ರೆ ಒಂದಕ್ಕೆ ಒಂದು ಹಾಕ್ಕೊಂಡು ಪಾಕ ಫಸ್ಟ್ ಡೇ ತಗೊಂಡು ಸೆಕೆಂಡ್ ಡೇಗೆ kajjaya ಮಾಡ್ಕೊಬೋದು. ಇಲ್ಲ ಇನ್ಸ್ಟೆಂಟ್ kajjaya ನಿಮಗೆ ಅವತ್ತೇ ಮಾಡಬೇಕು ಅಂತ ಹೇಳಿದರೆ ನೀವು ಒಂದು ಒಂದು ಕೆ ಜಿಗೆ ಅಕ್ಕಿ ಹಿಟ್ಟಿಗೆ ಒಂದು ಎಂಟುನೂರೈವತ್ತು ಗ್ರಾಮ್ ಅಥವಾ ಮುಕ್ಕಾಲು ಗ್ರಾಮ್ ಮೇಲೆ ನಾವು ಬೆಲ್ಲ ಹಾಕ್ಕೊಂಡ್ರೆ ಆವಾಗೇ ನಾವು ಸಂಜೆಗೆಲ್ಲ kajjaya ಮಾಡ್ಬೋದು. ನಾ ಇಲ್ಲಿ ಗೋಲ್ಡ್ ವಿನ್ನರ್ ಕವರ್ ತೊಗೊಂಡಿದ್ದೀನಿ ನೋಡಿ. ಆಮೇಲೆ ಈ ಡೀಪ್ ಫ್ರೈ ಮಾಡೋಕ್ಕೆ ಕಡಲೆಕಾಯಿ ಎಣ್ಣೆ ತೊಗೋಬಾರ್ದು, ತುಂಬ ಒಂಥರ ಸ್ಮೆಲ್ ಬರುತ್ತೆ. ಲೈಟ್ ವೆಯ್ಟ್ ಇರುವಂತಹ ದಾರ ಇರ್ಬೋದು, ಗೋಲ್ಡ್ ವಿನ್ನರ್, ಸನ್ ಪ್ಯೂರ್ ಆ ಥರ ತಗೊಂಡ್ರೆ ನಮಗೆ ನೋಡಿ ಈ ಥರ ನೀರಾಗಿರುತ್ತೆ ಎಣ್ಣೆ. ಆಮೇಲೆ ನಾವು ಡೀಪ್ ಫ್ರೈ ಮಾಡಿದ್ರು ಕೂಡ ಜಾಸ್ತಿ ಎಣ್ಣೆ ನಾವು ತಿಂತೀವಿ ಅಂತ ಅನಿಸೋದಿಲ್ಲ. ನೋಡಿ ತುಂಬ ಚೆನ್ನಾಗಿ ಬಂದಿತ್ತು, ಮೇಲೆ ಕ್ರಿಸ್ಪಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು kajjaya. ನೀವು ಕೂಡ ಇದೇ ಟೈಮು ಒಂದು ಎರಡು ಟೈಮ್ ನನ್ನ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ನೋಡಿ ಇವಾಗ ನಾವು ಒಂದೊಂದೇ ಫಸ್ಟು ನಿಮಗೆ ವಿಡಿಯೋಗೋಸ್ಕರ ತೋರ್ಸೋಕ್ಕೋಸ್ಕರ ಒಂದೊಂದು ಮಾಡಿದ್ದೀನಿ. ನಿಮಗೆ ಚೆನ್ನಾಗಿ kajjaya ಮಾಡೋಕ್ಕೆ ಬಂದರೆ ನೋಡಿ ಎರಡು ಮೂರು ಕೂಡ ಹಾಕ್ಕೊಂಡು ನಾವು ಡೀಪ್ ಫ್ರೈ ಮಾಡ್ಕೋಬೋದು. ಈ ಥರ ಎರಡು ಸ್ಪೂನಿಂದ ನಾವು ಎಣ್ಣೆನ ಅಲ್ಲೇ ಸ್ವಲ್ಪ ಡಿಪ್ ಮಾಡ್ಬೋದು. ಅಥವಾ ನಿಮಗೆ ಇನ್ನೂ ಎಣ್ಣೆ ಎಣ್ಣೆ ಬೇಕು ಅಂದರೆ ಹಾಗೆ ಕೂಡ ಒಂದು ಪಾತ್ರೆಗೆ ಹಾಕ್ಕೊಂಡ್ರೆ ಸೊ ಡ್ರೈ ಆಗುತ್ತೆ, ಡ್ರೈನ್ ಆಗಿಬಿಡುತ್ತೆ ಎಣ್ಣೆ ಕೂಡ. ನೋಡಿ ಇದೇ ಥರ ನಾವೆಲ್ಲ kajjayನ ಮಾಡ್ಕೊಂಬರೋಣ ಬನ್ನಿ. ಸೊ ನನಗಂತೂ kajjaya ಅಂದರೆ ತುಂಬ ಇಷ್ಟ. ನೋಡಿ ಇಲ್ಲಿ ಮೂರು ಮೂರು ಒಂದೊಂದು ಟೈಮ್ಗೆ ಹಾಕಿದ್ದೀನಿ. ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂತ ಹೇಳಿದರೆ ಜಾಸ್ತಿ ಎಣ್ಣೆ ಹಾಕ್ಕೊಂಬಿಟ್ಟು ನೀವು ಬೇಗ ಬೇಗ ತಟ್ಟಿ ತಟ್ಟಿ ಹಾಕ್ಕೊಬೋದು. ಇಲ್ಲಿ ನಮಗೆ ಸ್ವಲ್ಪ ಹೆಲ್ಪರ್ ಇರಬೇಕು ಫ್ರೆಂಡ್ಸ್ ಮಾಡೋಕ್ಕೆ. ನಾನು ಇಲ್ಲಿ ಒಬ್ಬಳೇ ಮಾಡ್ಕೊತಾ ಇದ್ದೀನಿ. ಯಾರಾದ್ರು ತಟ್ಕೊಳ್ಳೋಂಗಿದ್ರೆ ಇನ್ನೂ ಬೇಗ ಬೇಗ ಮಾಡ್ಕೊಬೋದು. ನಾನು ಇಲ್ಲಿ ವಿಡಿಯೋ ಮಾಡ್ಕೊತ ನಾನೇ ಒಬ್ಬಳೇ ಮಾಡ್ಕೊಂಡು ಸ್ವಲ್ಪ ಲೇಟ್ ಆಯಿತು. ನೋಡಿ ಇನ್ನೂ ಇಷ್ಟೊಂದು ಹಿಟ್ಟು ಸ್ವಲ್ಪ ಮಿಕ್ಕಿದೆ. ಮೇ ಬಿ ನಮಗೆ ಒಂದು ಕೆ ಜಿಗೆ ಒಂದು ನಲ್ವತ್ತರಿಂದ ಐವತ್ತು ನಲ್ವತ್ತು kajjaya ಮಾಡ್ಬೋದು ದೊಡ್ಡ ಸೈಜ್ ಆದರೆ. ಚಿಕ್ಕ ಅಂದರೆ ಇನ್ನೂ ಹತ್ತು ಜಾಸ್ತಿ ಬರುತ್ತೆ.
ನೋಡಿ, ಈ ಥರ ಮೂರು ಬೆರಳಲ್ಲಿ ಕೂಡ ನಾವು ತಟ್ಕೊಂಡು kajjaya ಮಾಡ್ಕೋಬೋದು. ಅಥವಾ ನಿಮಗೆ ಬಾಳೆ ಎಲೆ ಇದ್ದರೆ ಅದು ಕೂಡ ತಗೊಂಡು ನೀವು ಬಾಳೆ ಎಲೆ ಕೂಡ ಮಾಡ್ಕೊಬೋದು. ನೋಡಿ, ಸಖತ್ತಾಗಿ ಬಂದಿದೆ, ತಿನ್ನೋಕ್ಕಂತೂ ತುಂಬ ಚೆನ್ನಾಗಿತ್ತು. ಆಮೇಲೆ ಎಳ್ಳು ಬೇಕು ಅಂತ ಹೇಳಿದ್ರೆ ಕೂಡ ನೀವು ಕೊನೆಯಲ್ಲಿ ಸ್ವಲ್ಪ ಹಾಲಿಗೆ ಮಿಕ್ಸ್ ಮಾಡಿಕೊಂಡು ನೋಡಿ, ಇದು ಎಳ್ಳು ಹಾಕಿದ್ದೀನಿ, ನೀವು ನೋಡ್ತಾ ಇದ್ದೀರ ಅನಿಸುತ್ತೆ. ಎಳ್ಳು ನಮ್ಮ ಮನೆಯವ್ರಿಗೆ ಎಳ್ಳಂದರೆ ಇಷ್ಟ, ಸೊ ಅವ್ರಿಗೆ ಮಾತ್ರ ಎಳ್ಳು ಹಾಕಿ ಒಂದು ನಾಲ್ಕೈದು kajjaya ಮಾಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ನೀವು ಕೂಡ ಈ ದೀಪಾವಳಿ ಹಬ್ಬಕ್ಕೆ ಇದೇ ಥರ kajjaya ಮಾಡಿ ನೋಡಿ, ಹೇಗೆ ಬಂತಂತ ಕಾಮೆಂಟ್ಸ್ ಮಾಡಿ. ತುಂಬ ಈಸಿ, ಪಾಕವನ್ನು ತಿಳ್ಕೊಬಿಟ್ರೆ ಸಾಕು, ನಿಮಗೆ kajjaya ಬೇಗ ಬೇಗ ಮಾಡ್ಕೊಬೋದು. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕಂತೂ ಅದ್ಭುತ ಅಂತಲೇ ಹೇಳಬೇಕು, ಅಷ್ಟು ಚೆನ್ನಾಗಿತ್ತು. ಸೊ ನೋಡಿ, ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಎಲ್ಲೂ ಹಿಟ್ಟು ನಿಮ್ಗೆ ಕಾಣಿಸ್ತಿಲ್ಲ. ಸೊ ಹೇಗನ್ನಿಸ್ತು ನನ್ನ kajjaya recipe? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸೊ ನೀವು ಕೂಡ ಈ ಹಬ್ಬಕ್ಕೆ kajjaya ಮಾಡಿ ನೋಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಮತ್ತೆ ಸಿಗೋಣ friends. Anyway, advance happy Deepavali. ಎಲ್ಲರಿಗೂ ಒಳ್ಳೆಯದಾಗಲಿ, ಧನಲಕ್ಷ್ಮಿ ಮಹಾತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ. Thank you so much watching my video. Thank you.